ನಿರ್ದೇಶಕನಿಲ್ಲದೆ ಚಿತ್ರ ಇಲ್ಲ, ನಿರ್ದೇಶಕರಿಲ್ಲದೆ ಚಲನಚಿತ್ರೋತ್ಸವ ಇಲ್ಲ. ಈ ವರ್ಷ ಈ ವರ್ಷ ನಮಗೆ ನ್ಯಾಯ ಕೊಡಲೇಬೇಕು ಅಂತ ನಾನು ಪ್ರಾರಂಭದಿಂದ ಕೇಳ್ತಾ ಇದ್ದೀನಿ. ಇದು ಕನ್ನಡಕ್ಕೋಸ್ಕರ ಆಗ್ತಾ ಅಂತ ತಿಳ್ಕೊಂಡ್ರೆ ಅದು ನಮ್ಮ ಭ್ರಮೆ. ನಮ್ಮ ಕರ್ನಾಟಕದಲ್ಲಿ ಕರ್ನಾಟಕ ಚಲನಚಿತ್ರ ಅಕಾಡೆಮಿಯಲ್ಲಿ ನಮ್ಮ ಕನ್ನಡ ಚಿತ್ರಗಳಿಗೆ, ನಮ್ಮ ಕರ್ನಾಟಕದ ಸಿನಿಮಾಗಳಿಗೆ ಅವಕಾಶ ಸಿಗದಿದ್ದರೆ.
ಹಾಯ್, ಹಲೋ, Gandhinagara ಸುದ್ದಿಯ ವೀಕ್ಷಕರಿಗೆ ನಮಸ್ಕಾರ. ಇವತ್ತು ನಮ್ಮ ಸ್ಟುಡಿಯೋದಲ್ಲಿ ಪುಟ್ಟಣ್ಣ ಕಣಗಲ್ಲವರವರು ನಿರ್ಮಾಣ ಮಾಡಿರ್ತಕ್ಕಂಥ ಕರ್ನಾಟಕ ಚಲನಚಿತ್ರ ನಿರ್ದೇಶಕರ ಸಂಘದ ಅಧ್ಯಕ್ಷರಾದ ಎನ್ ಆರ್ ಕೆ ವಿಶ್ವನಾಥ್ ಅವರು ನಮ್ಮ ಅತಿಥಿಗಳು. ಸರ್, ನಿಮ್ಮ ಆಹ್ವಾನಕ್ಕೆ ನಮ್ಮ ಸ್ವಾಗತ.
ನಮಸ್ತೆ ಸರ್. ನಮಸ್ತೆ.
ಮತ್ತೆ ಸರ್, ಹೇಗಿದ್ದೀರಿ ಸರ್?
ಚೆನ್ನಾಗಿದ್ದೀವಿ.
ಈ ಕರ್ನಾಟಕ ಚಲನಚಿತ್ರ ಅಕಾಡೆಮಿ ಇದೆಯಲ್ಲ ಸರ್, ಅದು ಸ್ಥಾಪನೆ ಆಗಿದ್ದು ಯಾವಾಗ ಸರ್?
ಎರಡು ಸಾವಿರದ ಒಂಬತ್ತರಲ್ಲಿ ನನ್ನ ಪ್ರ ನನಗೆ ಗೊತ್ತಿರೋ ಪ್ರಕಾರ ಎರಡು ಸಾವಿರದ ಒಂಬತ್ತರಲ್ಲಿ ಒಂಬತ್ತು.
ಎರಡು ಸಾವಿರದ ಒಂಬತ್ತು. ಈಗ ಅದು ಸ್ಥಾಪನೆ ಮಾಡಿದ್ಯಾ ಅದು ಸರ್? ಅದು
ಆಗ ಪ್ರಾರಂಭದಲ್ಲಿ ನನಗೆ ಗೊತ್ತಿರೋ ಪ್ರಕಾರ ನಾಗಾಭರಣ ಅಧ್ಯಕ್ಷರಿದ್ದರು.
ಒಟ್ಟಲ್ಲಿ ನಿರ್ದೇಶಕರೇ ಮಾಡಿದ್ದು.
ನಿರ್ದೇಶಕರು ನಿರ್ದೇಶಕರ ಜೊತೆ ನೀವು ಎಲ್ಲ ನಿರ್ಮಾಪಕರು ಇವರೆಲ್ಲ ಇರ್ತಾರೆ. ಜೊತೆಯಲ್ಲಿ ಜಯಮಾಲ ಅವರು ಕೂಡ ಇದ್ದರು ಅಂತ ಅನಿಸುತ್ತೆ. ದೊಡ್ಡ ದೊಡ್ಡ ವ್ಯಕ್ತಿಗಳೇ ಇದ್ದರು. ಮೂಲ ನಿರ್ದೇಶಕರೇ, ಯಾಕಂದರೆ ನಿರ್ದೇಶಕರನ್ನೇ ಅಧ್ಯಕ್ಷ ಮಾಡಿ ಕೂರಿಸಿದ್ರು ಅವರು. ಆ ಸಂದರ್ಭದಲ್ಲಿ ಒಂದು ಒಳ್ಳೆಯ ಅದಕ್ಕೆ ಒಂದು ಕಾನೂನು ನಿಯಮ ಏನಿದೆ ಬೈಲವನ್ನು ಒಳ್ಳೆ ರೀತಿಯಲ್ಲಿ ರಚಿಸಿದ್ದಾರೆ. ಯಾಕೆಂದರೆ ದೊಡ್ಡ ದೊಡ್ಡ ಸಂಸ್ಥೆಗಳಂದರೆ ಫಿಲಮ್ ಚೇಂಬರು, ಪ್ರೊಡ್ಯೂಸರ್ ಸಂಘ, ನಿರ್ದೇಶಕರ ಸಂಘ, ಒಕ್ಕೂಟ, ಕಲಾವಿದರ ಸಂಘ, ಇದೆಲ್ಲ ಒಟ್ಟಿಗೆ ಸೇರಿಕೊಂಡು ಮಾಡಬೇಕು ಅನ್ನೋ ಉದ್ದೇಶದಿಂದಲೇ ಮಾಡಿದ್ದಾರೆ.
ಸರ್, ಈಗ ಕರ್ನಾಟಕ ಚಲನಚಿತ್ರ ಅಕಾಡೆಮಿ ಪ್ರತಿ ವರ್ಷ ಅಂತಾರಾಷ್ಟ್ರೀಯ ಸಮ್ಮೇಳನ ನಡೆಸುತ್ತೆ, ಸಿನಿಮೋತ್ಸವ. ಇದರಲ್ಲಿ ಕರ್ನಾಟಕ ಚಲನಚಿತ್ರ ನಿರ್ದೇಶಕರ ಸಂಘನ ಬಳಕೆ ಮಾಡ್ತಿಲ್ಲ ಅನ್ನೋದು ಒಂದು ವಾದ ನಡೀತಾ ಇದೆ, ಒಂದು ಚರ್ಚೆ ಆಗ್ತಾ ಇದೆ.
ಈಗ ಆ್ಯಕ್ಚುಲಿ ಚಲನಚಿತ್ರೋತ್ಸವ ಅಂದರೆ ನಿರ್ದೇಶಕನೇ ಮಾಡಬೇಕಾದಂಥ. ನಿರ್ದೇಶಕನು ಯಾವ ಯಾವ ವೆರೈಟಿಯಲ್ಲಿ ಎಲ್ಲೆಲ್ಲಿ ಏನೇನು ಸಿನಿಮಾ ಮಾಡಿದಾನೆ, ಎಲ್ಲಿಂದಲೂ ಕ ಎಲ್ಲೆಲ್ಲಿ ಯಾವ ಯಾವ ಊರಿಂದಲೋ ಯಾವ ಯಾವ ದೇಶದಿಂದಲೂ ಕರೆಸ್ಕೊಂಡು ನಮ್ಮ ಕನ್ನಡ ಸಿನಿಮಾವನ್ನು ಮೂಲವಾಗಿ ಇಟ್ಕೊಂಡು ಮಾಡುವಂಥ ಒಂದು ಚಿತ್ರೋತ್ಸವ. ಈ ಚಿತ್ರೋತ್ಸವದಲ್ಲಿ ನಿರ್ದೇಶಕ ಮೂಲವಾಗಿರ್ತಾನೆ ಒಂದು. ಎರಡನೇದಾಗಿ ಅಕಾಡೆಮಿಯ ಸಿದ್ಧಾಂತ ಕೂಡ ನಿರ್ದೇಶಕನ ಬಿಟ್ಟು ಇಲ್ಲ. ಆ್ಯಕ್ಚುಲಿ ಅವರ ನಿರ್ದೇಶಕನ ಬಿಡಿ, ಯಾವುದೇ ಅಂಗಸಂಸ್ಥೆಗಳನ್ನು ಅವ್ರೊಟ್ಟಿಗೆ ತಗೊಂಡು ಹೋಗೋಕ್ಕೆ ಅವ್ರಿಗೆ ಮನಸ್ಸಿಲ್ಲ, ಅದು ಏನಕ್ಕೆ ಅಂತ ಗೊತ್ತಿಲ್ಲ. ಅಕಾಡೆಮಿ ಇವಾಗ ನಿಮಗೆ ನಮಗೆ ವಾಣಿಜ್ಯ ಮಂಡಳಿ ಇದೆ, ನಿರ್ಮಾಪಕರ ಸಂಘ ಇದೆ, ನಿರ್ದೇಶಕರ ಸಂಘ ಇದೆ, ಛಾಯಾಗ್ರಾಹಕರ ಸಂಘ ಇದೆ, ಎಲ್ಲ ಸಂಘ ಸಂಸ್ಥೆಗಳಿದೆ. ಎಲ್ಲರನ್ನೂ ಒಟ್ಟು ಕೂಡಿಸ್ಕೊಂಡು ತುಂಬ ಚೆನ್ನಾಗಿ ಅಚ್ಚುಕಟ್ಟಾಗಿ ಮಾಡ್ಕೊಂಡು ಹೋಗ್ಬೋದು. ಒಂದು ವೇಳೆ ಅದು ಸಾಧ್ಯವಾಗದಿದ್ದರೂ ಕೂಡ ಅಕಾಡೆಮಿ ಆಗಿದ್ದೇ ಒಂದೇ ಸೂರಿನಡಿ ಎಲ್ಲರೂ ಇರಬೇಕನ್ನೋದಕ್ಕೆ ಅಕಾಡೆಮಿ ಅಂತ ಆಗಿರೋದು. ಎಲ್ ಒಂದೇ ಸೂರಿನಡಿ ಎಲ್ಲರೂ ಬಂದು ಇರುವ ಹಾಗೆ ಆಗಬೇಕು ಅಂತ, ಅದೊಂದು ಆಲದ ಮರ ಇದ್ದಾಗೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಸೊ ಅದರ ಅಡಿಯಲ್ಲಿ ನಾವು ಆ ನೆರಳಲ್ಲಿ ನಾವಿರ್ತೀವಿ ಅಂತ ನಾವು ಅಂದ್ಕೋತೀವಿ. ನಾವೆಲ್ಲ ಅದರದ್ದು ಸೂತ್ರಧಾರ ಆದರೂ ಕೂಡ ಒಬ್ಬ ನಿರ್ದೇಶಕ ಆಗಲಿ ಯಾವುದೇ ಒಂದು ಟೆಕ್ನಿಷಿಯನ್ನು ಏನೇ ಸೂತ್ರಧಾರ ಆಗಿದ್ದರೂ ಕೂಡ ಈ ಅಕಾಡೆಮಿ ಅಂಡರಲ್ಲಿ ಎಲ್ಲರನ್ನೂ ಜೊತೆಯಲ್ಲಿ ಸೇರಿಸ್ಕೊಂಡು ಹೋಗೋದಕ್ಕೆ ಅಕಾಡೆಮಿ ಆಗಿರೋದು. ಇವತ್ತಿನ ಪರಿಸ್ಥಿತಿ ಏನಿದೆ ಅಂದರೆ, ಅಕಾಡೆಮಿಯ ಬೈಲದಲ್ಲಿ ಇರುವ ಹಾಗೆ ಒಬ್ಬ ಅಧ್ಯಕ್ಷನ ಬಿಟ್ಟರೆ ಇನ್ನೂ ಕೂಡ ಅಲ್ಲಿ ಕಾರ್ಯಕಾರಿ ಸಮಿತಿ ಸದಸ್ಯರ ಆಯ್ಕೆ ಆಗಿಲ್ಲ. ಆಮೇಲೆ ನಾವು ಏನು ಸಂಘ ಸಂಸ್ಥೆಗಳಿದ್ದೀವಿ, ಅದು ಪದನಿಮಿತ್ತ ಸದಸ್ಯರಂತಲ್ಲಿ ಬೈಲದಲ್ಲಿ ಏನು ನೇಮಕ ಆಗಿದೆ, ಅವ್ರಿಗೆ ಯಾರು ಏನೂ ತಿಳಿಸಲ್ಲ. ವರ್ಷಕ್ಕೆ ಏನು ಫಂಡ್ ಬರುತ್ತೆ, ಅವ್ರು ಏನು ಮಾಡ್ತಾರೆ, ಆಮೇಲೆ ಚಲನಚಿತ್ರೋತ್ಸವ ಯಾವ ರೀತಿ ಮಾಡ್ತೀರಾ, ಯಾವುದ್ರ ಬಗ್ಗೆನೂ ಮಾಹಿತಿ ಕೊಡಲ್ಲ. ಅಷ್ಟು ಮಾತ್ರ ಅಲ್ಲ, ನನಗೆ ನಾನು ಪದೇ ಪದೇ ನಾನು ನೆನೆಸ್ಕೊಳ್ಳೋದು ನಾಲ್ಕತಿಯಲ್ಲಿ ಚಂದ್ರಶೇಖರ್ ಅವ್ರನ್ನ ನೆನೆಸ್ಕೋತೀನಿ. ಯಾಕೆಂದರೆ ಅವರು ಅಧ್ಯಕ್ಷರಾಗಿದ್ದಾಗ ಬರೀ ಎರಡು ಕೋಟಿ ಎಪ್ಪತ್ತು ಲಕ್ಷಕ್ಕೆ ಒಂದು ಸೂಪರ್ ಅದ್ಧೂರಿಯಾದಂಥ ಚಿತ್ರೋತ್ಸವವನ್ನು ಮಾಡ್ತಾರೆ. ಇವತ್ತು ಒಂಬತ್ತು ಕೋಟಿ ಕೊಟ್ಟಿದ್ದಾರೆ, ಮಾಡಲಿ, ಬೇಡ ಅಂತ ಹೇಳ್ತಾ ಇಲ್ಲ. ಅದೇ ನಾನು ಹೇಳ್ತಿರೋದು, ನಿರ್ದೇಶಕರ ಸಂಘ ಏನಿದೆ ಮೂಲ ಅವರು ನಮಗೆ ಸರ್ಕಾರ ನಮ್ಮನ್ನು ಕರೆಕ್ಟ್ ಕರೆಕ್ಟಾಗಿ ಪರಿಗಣಿಸಿ ನಮಗೊಂದು ಮೂರುವರೆಯಿಂದ ನಾಲ್ಕು ಕೋಟಿ ನಮ್ಮ ಸಂಘಕ್ಕೆ ಕೊಟ್ಟರೆ ನಾವು ಎಲ್ಲ ಚಿತ್ರರಂಗವನ್ನು ಏನು ಮೂವತ್ತ ಎರಡು ವಿಂಗ್ಗಳಿದೆ ಎಲ್ಲರನ್ನ ಒಟ್ಟು ಕೂಡಿಸಿಕೊಂಡು ಅಚ್ಚುಕಟ್ಟಾದಂಥ ಚಲನಚಿತ್ರೋತ್ಸವವನ್ನು ಮಾಡ್ಬೋದು. ಆದರೂ ಅಕಾಡೆಮಿಯವ್ರು ಮಾಡ್ತಾರಲ್ಲ, ನಾವು ಜೊತೆಯಲ್ಲಿರ್ತೀವಂತ ಒಂದು ನಾವು ಮನಸ್ಸಲ್ಲಿ ಇದ್ದರೂ ಕೂಡ ನಮ್ಮನ್ನು ಅವ್ರ ಹತ್ತಿರಕ್ಕೆ ಸೇರಿಸ್ಕೊಳ್ಳಲ್ಲ. ಆ ದುಡ್ಡು ಎಲ್ಲಿಗೆ ಹೋಗುತ್ತೆ ಗೊತ್ತಾಗಲ್ಲ, ಏನು ಮಾಡ್ತಾರೆ ಅನ್ನೋದು ಗೊತ್ತಾಗಲ್ಲ. ಆಮೇಲೆ ಚಲನಚಿತ್ರೋತ್ಸವದಲ್ಲಿ ಬರೀ ಸರ್ಕಾರ ಕೊಟ್ಟ ದುಡ್ಡು ಮಾತ್ರ ಅಲ್ಲ, ನಿಮಗೆ ಅಲ್ಲಿ ನೋಡಿ ಅವರು ಡೆಲಿಗೇಟ್ ಪಾಸ್ಗೆ ದುಡ್ಡು ಕಲೆಕ್ಟ್ ಮಾಡ್ಕೋತಾರೆ, ಇಂಡಸ್ಟ್ರಿ ಅವರಿಗೆ ಫಿಫ್ಟಿ ಪರ್ಸೆಂಟ್ ಕೊಡೋದು, ಏನು ಫ್ರೀ ಏನು ಯಾರಿಗೂ ಕೊಡ್ತಾ ಇಲ್ಲ. ಹೀಗಿರುವಾಗ ಇವರು ಸರಿಯಾದ ರೀತಿಯಲ್ಲಿ ಚಿತ್ರರಂಗವನ್ನು ಕೂರಿಸ್ಕೊಂಡು ಮಾತುಕತೆ ನಡೆಸಿ ಮಾಡಬೇಕು. ಇನ್ನೂ ಇದೆ ಸರ್, ಏನಂದರೆ ಬಯಲದಲ್ಲಿ ಯಾವುದೇ ಕಾರ್ಯಕ್ರಮ ಮಾಡಬೇಕಾದ್ರೂ ಎಲ್ಲ ಈ ಏನು ಸಂಘ ಸಂಸ್ಥೆಗಳನ್ನು ಅಲ್ಲಿ ಹಾಕಿದಾರೋ ಅವರನ್ನೆಲ್ಲ ಕೂರಿಸ್ಕೊಂಡು ನೀವು ಮೀಟಿಂಗ್ ಮಾಡಬೇಕು ಅಂತ ಇದೆ. ಆಮೇಲೆ ಕಮ್ಮಟಗಳು ಮಾಡಬೇಕು, ವಿಚಾರ ಸಂಕಿರಣಗಳನ್ನ ಮಾಡಬೇಕು, ವಿದ್ಯಾರ್ಥಿಗಳನ್ನ ರೆಡಿ ಮಾಡಬೇಕು, ವಿಲೇಜ್ ಕಡೆ ವಿಲೇಜ್ಗಳ ಕಡೆ ಹೋಗಿ ಯಾರಿಗೆ ಆಸಕ್ತಿ ಇದೆ ನೋಡಿ, ನನಗೆ ಆ ಇಸ್ವಿ ಆ ಇದರಲ್ಲಿ ನಾನೊಬ್ಬ ಕಲಾಕಾರ ಆಗಬೇಕು, ನಾನೊಬ್ಬ ಸಿನಿಮಾಗೆ ಬರಬೇಕು ಅಂತ ಪ್ರಯತ್ನ ಪಡ್ತಿದ್ದೆ. ಅವಾಗ ನಮಗೆ ಆ ಸಪೋರ್ಟಿಂಗ್ ಇರಲಿಲ್ಲ. ಅದಕ್ಕೋಸ್ಕರ ಅಕಾಡೆಮಿಯಲ್ಲಿ ಅದೊಂದು ಇದೆ. ಏನಂತ ಹೇಳಿದ್ರೆ, ನೀವು ವಿಲೇಜ್ಗಳಿಗೆ ಯಾರಿಗೆ ಆಸಕ್ತಿ ಇದೆ ಅಂಥ ವಿದ್ಯಾರ್ಥಿಗಳನ್ನ ನೀವು ರೆಡಿ ಮಾಡಬೇಕು ಅಂತಿದೆ. ಇದು ಯಾವುದೂ ಮಾಡಲ್ಲ, ಯಾವುದನ್ನು ಮಾಡಲ್ಲ ಸರ್.
ಯಾವುದು ಫಾಲೋ ಮಾಡ್ತಾ ಇಲ್ಲ
ಅಕಾಡೆಮಿ ಇರುವುದು ಬರೀ ಚಲನಚಿತ್ರೋತ್ಸವ ಬರುವಾಗ ಇವರು ಜೀವ ಹಾಕ್ತಾರೆ ಸರ್, ಬರೀ ದುಡ್ಡು ಮಾಡೋಕ್ಕೆ.
ಸರ್. ಈಗ ಅಕಾಡೆಮಿ ಅಧ್ಯಕ್ಷರಾಗಿ ಇತ್ತೀಚೆಗೆ ನಮ್ಮ ಸಾಧು ಕೋಕಿಲ್ ಅವರು ಬಂದಿದ್ದಾರೆ. ಯಾಕಂದರೆ ಸಾಧು ಕೋಕಿಲ ಅವರು ಚಿತ್ರರಂಗದ ನಿರ್ದೇಶಕರು, ಸಂಗೀತ ನಿರ್ದೇಶಕರು, ನಿರ್ಮಾಪಕರು, ಕಲಾವಿದರು, ಹೀಗೆ ಅನೇಕ ನಮ್ಮ ಚಿತ್ರರಂಗದಲ್ಲಿ ತೊಡಗಿಸ್ಕೊಂಡಿದ್ದಾರೆ. ಈಗ ನಮ್ಮ ಕರ್ನಾಟಕ ಚಲನಚಿತ್ರ ಅಕಾಡೆಮಿ ಅಧ್ಯಕ್ಷರಾಗಿದ್ದಾರೆ. ಯಾಕೆ ಅವರಿಗೆ ಗಮನಕ್ಕೆ ಬಂದಿಲ್ವ ಸರ್ ಇದು?
ಈಗ ಸಾಧು ಕೋಕಿಲ ಅವರು ಇಲ್ಲಿ ಅಧ್ಯಕ್ಷರಾಗುವ ನನ್ನ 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 ಅನಿಸಿಕೆ, ನನಗೆ ಅದು ಅದ್ರ ಬಗ್ಗೆ ಸರಿಯಾದ ಮಾಹಿತಿ ಇಲ್ಲ. ಅಧ್ಯಕ್ಷರಾದವರು ತುಂಬ ಬ್ಯುಸಿಯಾಗಿದ್ದರೆ ಅವರು ಬೈಲ ಓದ್ಕೋತಾರ, ಅಲ್ಲಿನ ಸಿಸ್ಟಮ್ ಓದ್ಕೋತಾರ ಗೊತ್ತಿಲ್ಲ. ಅವರ ಪ್ರತಿಭೆ ಮೇಲೆನೋ ಅವರ ಸಾಧನೆ ಮೇಲೆನೋ ಅವರು ಆಯ್ಕೆಯಾಗಿ ಬಂದಿರ್ತಾರೆ. ಬಂದಾಗ ಅಲ್ಲಿ ಇರುವಂಥ ರಿಜಿಸ್ಟರ್ ಏನಿದ್ದಾರೆ ಅವರು ಅವರಿಗೆ ಮಾಹಿತಿ ಒದಗಿಸಬೇಕು, ಈ ಥರ ಇದೆ ಈ ಥರ ಇದೆ ಅಂತ ಅವರು ಒದಗಿಸಬೇಕು ಒಂದು.
ಮಾಹಿತಿ ಕೊಡಬೇಕು.
ಎರಡನೇದಾಗಿ ಅಲ್ಲಿ ಇನ್ನೊಬ್ಬರು ಬರ್ತಾರೆ, ಕಲಾತ್ಮಕ ನಿರ್ದೇಶಕರು ಅಂತ. ಚಲನಚಿತ್ರೋತ್ಸವ ನಡೆಸೋಕ್ಕೋಸ್ಕರನೇ ಒಬ್ಬರನ್ನ ಆಯ್ಕೆ ಮಾಡ್ತಾರೆ. ವರ್ಷಕ್ಕೊಬ್ಬರು ಆಗ್ತಾರೆ, ಒಂದು ವರ್ಷಕ್ಕೊಂದು ಟೀಮ್ ಇರುತ್ತೆ. ಇದು ಆಗಾಗಲ್ಲ. ಯಾವ ವರ್ಷ ನೋಡಿ ಸರ್ ನೀವು, ವಿದ್ಯಾಶಂಕರ್ ಒಬ್ಬರೇ ಇರ್ತಾರೆ, ಅದು ಒಬ್ಬರೇ ಇರ್ತಾರೆ.
ಅವರೊಬ್ಬರೇ ಇರ್ತಾರೆ,
ಆಮೇಲೆ ಮಾತೆತ್ತರು ಹೇಳ್ತಾರೆ ನಾನು ಆ ಪಕ್ಷ ಈ ಪಕ್ಷ ಅಂತ ಹೇಳ್ತಾರೆ. ಕಾಂಗ್ರೆಸ್ ಬರಲಿ, ಬಿ ಜೆ ಪಿ ಬರಲಿ, ದಳ ಬರಲಿ, ಯಾವುದೇ ಸರ್ಕಾರ ಬರಲಿ, ವಿದ್ಯಾ ವಿದ್ಯಾಶಂಕರ್ ಫಿಕ್ಸ್ ಇರ್ತಾರೆ, ವಿದ್ಯಾಶಂಕರ ಟೀಮ್ ಫಿಕ್ಸ್ ಇರುತ್ತೆ.
ಇವ್ರು ಫಿಕ್ಸ್ ಇರ್ತಾರೆ.
ಅಂದರೆ ಒಂದು ಎರಡು ಕುಟುಂಬಕ್ಕೆ ಮೀಸಲಾಗಿದೆ ಅಕಾಡೆಮಿ, ಆಮೇಲೆ ಚಲನಚಿತ್ರೋತ್ಸವ. ಯಾರಿಗೂ ಅವರು ಗೌರವ ಕೊಡಲ್ಲ. ಇದರಿಂದ ನನಗೇನು ಅನಿಸಿದೆ, ಇಲ್ಲಿವರೆಗೆ ಯಾರು ಏನು ಮಾಡಿದ್ರು ನನಗೆ ಗೊತ್ತಿಲ್ಲ ಸರ್. ನನಗೆ ನಮ್ಮ ಸದಸ್ಯರಿಗೆ ಬೆಲೆ ಸಿಗಬೇಕು, ಗೌರವ ಸಿಗಬೇಕು. ಆಮೇಲೆ ಚಿತ್ರರಂಗಕ್ಕೆ ನೀವು ಸರಿಯಾದ ರೀತಿಯಂಥ ಮಾನ್ಯತೆ ಕೊಡಬೇಕು ಅನ್ನೋ ಉದ್ದೇಶಕ್ಕೋಸ್ಕರನೇ ನೀವು ಸರಿಯಾದ ರೀತಿ ನಡೆಸ್ಕೊಳ್ಳೋದಿದ್ರೆ ನಾವು ಖಂಡಿತವಾಗಿ ಪ್ರತಿಭಟನೆ ಮಾಡ್ತೀವಿ. ನಮ್ಮ ಸಂಘದ ಕಾರ್ಯಕಾರಿ ಸಮಿತಿ ಸಭೆಯಲ್ಲೇ ನಿರ್ಧಾರ ಆಗಿದೆ, ಮಾಡಲೇಬೇಕು, ಮಾಡ್ತೀವಿ.
ಆದರೆ ಈಗ ಅಧ್ಯಕ್ಷರಿಗೆ ಸಾಧು ಕೋಕಿಲ ಅವರಿಗೆ ವಿಷಯ ತಿಳಿಸಿದ್ದೀರಾ ಸರ್?
ಅಕಾಡೆಮಿಗೆ?
ಅಕಾಡೆಮಿಗೆ ನಾನು ಅಧ್ಯಕ್ಷರಿಗೆ ತಿಳಿಸ್ಬೇಕು ಅಂತಲೇ ತುಂಬ ಸಾರಿ ಹೋದೆ. ಅವರು ಫೋನ್ ಮಾಡಿ ಕೇಳಿದಾಗ ಇದ್ದಾರ ಅಂತಾರೆ. ಅಲ್ಲಿ ಹೋದಾಗ ಅವರು ನಾವು ಹೋಗುವ ಲೇಟ್ ಆಗುತ್ತೋ ಅಥವಾ ಅವರು ಹೋದ ಅವರ ಅರ್ಜೆಂಟ್ ಕೆಲಸಗಳಿರ್ತಾವೋ ಗೊತ್ತಿಲ್ಲ, ಅವ್ರು ಹೋಗಿದೆ ಹೋಗಿರ್ತಾರೆ. ಬಟ್ ನಾವು ಹೋಗೋಗಿರಲ್ಲ. ಬಟ್ ನಾವು ಪತ್ರ ಕೊಟ್ಟಿದ್ದೀವಿ, ಆಮೇಲೆ ಪತ್ರ ಕೈಯಲ್ಲೂ ಕೊಟ್ಟು ಬಂದಿದ್ದೀವಿ, ಪೋಸ್ಟ್ ಮುಖಾಂತರನೂ ಕಳಿಸಿದ್ದೀವಿ. ಯಾವುದೇ ಪತ್ರಕ್ಕೆ ನಮಗೆ ಮತ್ತೆ ನಮಗೆ ಉತ್ತರ ಬಂದಿಲ್ಲ. ಆಮೇಲೆ ರಿಜಿಸ್ಟರ್ಗೂ ಹೋಗಿ ಕೈಯಲ್ಲೇ ಕೊಟ್ಟು ಬಂದಿದ್ದೀವಿ, ನೋಡಿ ಸರ್ ಈ ಥರ ಇದೆ, ಇಲ್ಲ ನಾನು ಸರಿ ಮಾಡ್ತೀನಿ, ಲಾಸ್ಟ್ ಇಯರು ಅದೇ ಹೇಳ್ತಾರೆ, ಈ ವರ್ಷವೂ ಅದೇ ಹೇಳ್ತಾರೆ, ನಾನು ಸರಿ ಮಾಡ್ತೀನಿ. ಯಾವಾಗ ಸರಿ ಮಾಡ್ತಾರೆ ಸರ್, ಯಾವಾಗ ಸರಿ ಮಾಡ್ತಾರೆ ಅಂತ ನನ್ನ ಪ್ರಶ್ನೆ. ವಾರ್ತೆ ಇಲಾಖೆಗೂ ಲೆಟರ್ ಕೊಡ್ತೀವಿ, ಕಮಿಷನರಿಗೆ ಕೊಡ್ತೀವಿ, ಸೆಕ್ರೆಟರಿಗಳಿಗೆ ಕೊಡ್ತೀವಿ. ವಾರ್ತೆ ಇಲಾಖೆ ಮೈನು ಬಂದು ಕಮಿಷನರು, ಆಮೇಲೆ ಸೆಕ್ರೆಟರಿಗಳು, ಅವರು ಕೊಡ್ತೀವಿ ನಾವು. ಕೊಟ್ಟರು ಕೂಡ ನಮ್ಮನ್ನು ಅವರ ಅವರು ಮನಸ್ಸಲ್ಲಿ ಇದೆಯೇನೋ.
ಅಲ್ಲ, ಯಾಕೆ ಸರ್ ಈಗ ಎಲ್ಲರನ್ನೂ ಕರೆಸ್ತಾರೆ, ನಿರ್ಮಾಪಕರ ಸಂಘನ ಅಲ್ಲಿ ಕರೆಸ್ತಾರೆ, ವಾಣಿಜ್ಯ ಮಂಡಳಿನ ಕರೆಸ್ತಾರೆ, ನಿರ್ದೇಶಕರ ಸಂಘನ ಯಾಕೆ ಅವರು ಅಷ್ಟು
ಹಾಂ, ಇತ್ತೀಚೆಗೆ ನಿರ್ಮಾಪಕರ ಸಂಘನೂ ಕೂಡ ಸೈಡಿಗೆ ಇಟ್ಟಿದ್ದಾರೆ ಅಂತ ಅವರು ಸುಮ್ಮನೆ ಇದ್ದಾರೆ, ಗೊತ್ತಿಲ್ಲ ನನಗೆ.
ಯಾಕೆ ಆ ಥರ ಮಾಡ್ತಾರೆ ಅಂದರೆ ವಿಷಯ ಏನಾರ ಅಲ್ಲಿ ಒಳಗಡೆ ಇರತಕ್ಕಂಥ ವಿಷಯಗಳು ಏನಾರು ಗೊತ್ತಾಗ್ತವೆ ಇಲ್ಲಿ?
ಈಗ ಎಲ್ಲರೂ ಕರೆದಾಗ ಈಗ ಈ ದುಡ್ಡು ಏನಕ್ಕೆ ಇಷ್ಟು ಏನಕ್ಕೆ ಖರ್ಚು ಮಾಡಿದ್ವಿ ಎಲ್ಲ ಲೆಕ್ಕಗಳು ಕೇಳ್ತಾರೆ, ಏನಾದರೂ ಕೊಡ್ತಾರೆ.
ಹಾಂ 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 ಈಗ ಸರ್ಕಾರದಿಂದ ಹಣ ಕೊಡ್ತಾರೆ,
ಅವಾಗ ಅದನ್ನು ಕೇಳ್ತಾರಲ್ಲ ಸರ್, ಇದು ಏನಕ್ಕೆ ಆಯಿತು, ಏನಕ್ಕೆ ಬಂತು ಅಂತ.
ಹೌದು, ಏನು ಏನಕ್ಕೆ ಬಳಕೆ ಮಾಡ್ತೀರಿ ಏನು? ಹೌದು ಹೌದು.
ಯಾರು ಕೇಳುವಂಗಿರ್ಬೋದು, ಕೇಳದೇ ಇರುವ ಥರ ಸೈಲೆಂಟ್ ಆಗಿದ್ದ ವ್ಯಕ್ತಿಗಳನ್ನು ಅವ್ರು ಕರೆಸ್ಕೋಬೋದು. ನಾನು ಅಲ್ಲಿ ಯಾರನ್ನು ಕರೆಸ್ಕೋತಾರೆ ಅಂತ ನಂಗೆ ಗೊತ್ತಿಲ್ಲ, ಬಟ್ ಸೈಲೆಂಟ್ ಆಗಿ ಏನು ಕ್ವಶನ್ ಮಾಡದೇ ಇದ್ದರೆ ಅವ್ರನ್ನ ಕರೆಸ್ಕೊಂಡು ಒಂದು ಒಂದು ಸಿಸ್ಟಮ್ ಇದೆ, ಮೀಟಿಂಗ್ ಬಂದರೆ ಒಂದು ಎರಡು ಬಿಸ್ಕೆಟ್ ಒಂದು ಕಾಫಿ ಕೊಟ್ಟು ಕಳಿಸುವಂಥ ಪ್ರಯತ್ನ ಅವ್ರು ಮಾಡ್ಬೋದು. ನಾನು ಅದು ಯಾವ ಥರ ಮಾಡ್ತಾರೆ ನನಗೆ ಗೊತ್ತಿಲ್ಲ. ಆದರೆ ನಾನು ಹೇಳ್ತಿರೋದು ನಿಮ್ಮ ಬಯಲು ಪ್ರಕಾರ ಏನಿದೆ ಒಂದು. ಎರಡನೇದಾಗಿ ಅಕಾಡೆಮಿ ಆಗಿರೋದೇ ಚಿತ್ರರಂಗಕ್ಕೋಸ್ಕರ. ನಾವು ಈಗ ಕೆಲವರು ಮಾತಾಡಿದ್ರೆ ಕೆಲವರು ಹೇಳ್ತಾರೆ ಅದು ಹಂಗಲ್ಲ ರೀ, ಅಕಾಡೆಮಿ ಆಗಿದೆ ಅದಕ್ಕಲ್ರಿ ಇದಕ್ಕಲ್ರಿ ಅಂತ, ಬೇರೆ ಬೇರೆ ಬೇರೆಯವರು ಒಂದೊಂದು ಥರ ಮಾತಾಡ್ಬೋದು. ಚಲನಚಿತ್ರ ಅಕಾಡೆಮಿ ಅಂತ ಆಗಿದ್ದು ಏನಕ್ಕೆ? ಆಗಿರುವಾಗ ಇದ್ದಂಥ ಸದಸ್ಯರು ಯಾರು, ಅಧ್ಯಕ್ಷರು ಯಾರು, ಯಾವ ವಿಚಾರವನ್ನು ಇಟ್ಟುಕೊಂಡು ಅಕಾಡೆಮಿ ಮಾಡಿದರು, ಅವ್ರ ಹತ್ರನೂ ಕೂತ್ಕೊಂಡು ಮಾತಾಡಲಿ. ಹಾಗೆ ಬೈಲವನ್ನು ತೆಗೆದು ಎಷ್ಟು ಏನು ಪೇಜ್ ಹದಿನೈದು ಪೇಜ್ ಏನೋ ಇದೆಯದು ಅದನ್ನು ಫುಲ್ಲು ನೋಡ್ಕೊಂಡು ಹೋಗಲಿ ಸರ್. ಅವರು ಏನು ಬೈಲದಲ್ಲಿ ಏನು ಮೆನ್ಷನ್ ಮಾಡಿದ್ದಾರೆ ಅಂತಲೂ ನೋಡ್ಕೊಂಡು ಹೋಗಲಿ. ಆಮೇಲೆ ಯಾರು ಕೇಳಿದ್ರು ನಿರ್ದೇಶಕನಿಲ್ಲದೆ ಚಿತ್ರ ಇಲ್ಲ, ನಿರ್ದೇಶಕರಿಲ್ಲದೆ ಚಲನಚಿತ್ರೋತ್ಸವ ಇಲ್ಲ. ಅದರಿಂದ ಈಗ ನಾನು ಅಥವಾ ನೀವು ಯಾರೇ ಇರಲಿ, ಒಬ್ಬ ನಿರ್ದೇಶಕ ಹೋದಾಗ ಅವರಿಗೆ ಗೌರವ ಕೊಡಬೇಕಾದ್ರೂ ಅವ್ರ ಕರ್ತವ್ಯ. ಆ್ಯಕ್ಚುಲಿ ನೀವು ನಂಬ್ತೀರೋ ಬಿಡ್ತೀರೋ, ಎರಡು ವರ್ಷದ ಹಿಂದೆ ನಮ್ಮ ಇಬ್ಬರು ಸದಸ್ಯರು ಹೋಗ್ಬಿಟ್ಟು ಅಲ್ಲಿ ಪಾಸ್ ಕೇಳಕ್ಕೆ ಹೋಗ್ತಾರೆ. ಕೇಳಿದ್ರೆ ಅವರಿಗೆ ಅವಮಾನ ಮಾಡಿ ಕಳಿಸ್ತಾರೆ. ಆವಾಗಲೇ ನಾವು ಪ್ರತಿಭಟನೆ ಮಾಡಬೇಕಿತ್ತು, ಮಾಡಿಲ್ಲ. ಹೋಗಿ ಕೂತ್ಕೊಂಡು ಹಂಗೆಲ್ಲ ಇನ್ನು ಸರಿ ಮಾಡ್ತೀವಿ ಅಂತ ಹೇಳಿದ್ರು. ಲಾಸ್ಟ್ ಇಯರ್ ಹೋಗಿ ಕೇಳಿದ್ವಿ, ಹೋಗಿ ಲೆಟ್ರ್ ಕೊಟ್ಟೆ, ಇಲ್ಲ ಸರ್ ನೆಕ್ಸ್ಟ್ ಸರಿ ಆಗುತ್ತೆ ಅಂದರು. ಯಾರೂ ಕೊಡೋಕೆ ರೆಡಿಲ್ಲ, ಗಲಾಟೆ ಮಾಡಿಕೊಂಡು ಪಾಸ್ ಒಂದು ತಗೊಳ್ಳೋ ಅಷ್ಟಕ್ಕೆ ನಾವು ಮೀಸಲಾದ್ವಿ. ಈ ವರ್ಷ ಈ ವರ್ಷ ನಮಗೆ ನ್ಯಾಯ ಕೊಡಲೇಬೇಕು ಅಂತ ನಾನು ಪ್ರಾರಂಭದಿಂದ ಕೇಳ್ತಾ ಇದ್ದೀನಿ. ಇದು ಚಲನಚಿತ್ರೋತ್ಸವ ಆಗೋ ಮುಂಚೆಯಿಂದ ರಿಜಿಸ್ಟರ್ಗೂ ಕೊಟ್ಟಿದ್ದೀನಿ. ವಿದ್ಯಾಶಂಕರ್ ಕೊಟ್ಟರೆ ಅವ್ರು ಬಿಡಿ, ಅವ್ರು ನಮ್ಮನ್ನು ಸೇರಿಸ್ಕೊಳ್ಳುವ ಪರಿಸ್ಥಿತಿಯಲ್ಲಿಲ್ಲ. ಅವ್ರಿಗೇನೋ ನಾವು ನಮ್ಮನ್ನು ನೋಡಿದ್ರೆ ಸ್ವಲ್ಪ ಕೀಳರಿಮೆ ಇದೆ, ಅದು ಏನಕ್ಕೆ ಬಂತು ಅಂತ ನನಗೆ ಗೊತ್ತಿಲ್ಲ, ಅವ್ರಿಗೆ ಯಾವ ಯಾವ ಉದ್ದೇಶಕ್ಕೋಸ್ಕರ ಬಂತು ಅಂತ ಗೊತ್ತಿಲ್ಲ. ಅವ್ರ ಹತ್ರ ಹೋದರೆ ಅವ್ರು ಯಾರನ್ನೋ ಹುಡುಗರ ಹತ್ರ ಹೋಗಿ ಅಂತ ಕಳಿಸ್ತಾರೆ. ಅವರಿಗೆ ಸರ್ ನನ್ನನ್ನು ನೋಡಿದಾಗ ನಾನು ಹೊಸಬನೋ ಅಥವಾ ಒಬ್ಬ ಚಿಕ್ಕ ಮನುಷ್ಯ ಅಂತ ಅವ್ರಿಗೆ ಅವರ ಮನಸ್ಸಿಗೆ ಬಂದಿರ್ಬೋದು, ಅದು ಬೇರೆ. ಸಂಘದ ಒಂದು ಸ್ಥಾನಮಾನ ಇದೆ ಸರ್, ಅದಕ್ಕೆ ಗೌರವ ಕೊಡಬೇಕಾದವರು ಕರ್ತವ್ಯ. ಅವರು ಅಲ್ಲಿ ಏನು ಕಲಾತ್ಮಕ ನಿರ್ದೇಶಕರಂತ ಆಗಿದ್ದಾರೆ, ಅವ್ರಿಗೂ ನಾವು ಗೌರವ ಕೊಡ್ತೀವಿ, ಅವರು ನಮಗೆ ಗೌರವ ಕೊಡಬೇಕು. ಅವರೇ ಗೌರವ ಕೊಡದಿದ್ದಾಗ ನಾವು ಏನು ಮಾಡೋಕ್ಕೆ ಸಾಧ್ಯ?
ಯಾಕೆಂದರೆ ಒಂದು ಚಿತ್ ಚಲನಚಿತ್ರ ಅಕಾಡೆಮಿಯಲ್ಲಿ ಅಚ್ಚುಕಟ್ಟಾಗಿ ಎಂತೆಂಥ ಪ್ರೋಗ್ರಾಮ್ಗಳು ಮಾಡ್ಬೋದು. ನೀವು ನೆನಪಿಸಿದಾಗೆ ನಾಲ್ಕು ಎಕರೆ ಜಾಗ ಇದೆ ಸರ್. ಈಗ ಯಾವ ಯಾವ ಸಂಘ ಸಂಸ್ಥೆಗಳಿಗೆ ಜಾಗ ಇಲ್ಲ, ಅಲ್ಲಿ ಕೊಡ್ಬೋದು.
ಎಸ್,
ಅಥವಾ ಈಗ ಸ್ಕ್ರೀನು ನೀವು ಬೇರೆ ಕಡೆ ಯಾಕೆ ಮಾಡ್ತೀರಿ, ಅಲ್ಲೇ ಸ್ಕ್ರೀನ್ ಮಾಡಿಸಿ. ನಾಲ್ಕೂವರೆ ಎಕರೆ ಜಾಗ ಇದೆ ಅಲ್ವಾ, ಅಕಾಡೆಮಿ ನಾಲ್ಕೂವರೆ ಎಕರೆ ಜಾಗ ಇದೆ ಅಲ್ವಾ, ಈಗ ಒಂದು ಬಿಲ್ಡಿಂಗ್ ಕಟ್ಕೊಂಡಿದ್ದಾರೆ, ಇನ್ನೂ ಪಕ್ಕದಲ್ಲಿ ಜಾಗ ಇದೆ, ನೀವು ಕ ಮಾಡಿ ಸ್ಕ್ರೀನ್ಗಳನ್ನು ಮಾಡಿ, ಚಿತ್ರೋತ್ಸವಗಳನ್ನ ಮಾಡಿ.
ಅಲ್ಲಿ ಅಕಾಡೆಮಿಲೇ ಇದೆ.
ಆಮೇಲೆ ವರ್ಷಕ್ಕೊಂದು ಚಲನಚಿತ್ರೋತ್ಸವ ಮಾಡ್ತೀರಿ ನೀವು. ಎವ್ರಿ ಮೂರು ತಿಂಗಳಿಗೆ ಒಂದ್ಸರಿ ಏನು ಕನ್ನಡ ಸಿನಿಮಾಗಳು ರಿಲೀಸ್ ಆಗುತ್ತೋ ಆ ಸಿನಿಮಾಗಳನ್ನು ಕರೆದು ಅಲ್ಲಿ ತರಿಸ್ಕೊಂಡು, ಸಿನಿಮಾಗಳನ್ನು ತರಿಸ್ಕೊಂಡು ಆ ಮೂರು ತಿಂಗಳಿಗೊಂದು ಮೂರು ತಿಂಗಳಿಗೊಮ್ಮೆ ಏನೇನು ಸಿನಿಮಾ ರಿಲೀಸ್ ಆಗಿದೆಯೋ, ವರ್ಷ ಒಂದು ತಿಂಗಳಿಗೆ ಇಪ್ಪತ್ತಾಗಿದೆಯೋ ಮೂವತ್ತಾಗಿದೆಯೋ ಅಥವಾ ಒಂದು ನೂರು ಸಿನಿಮಾಗಳಿದೆ, ಅಲ್ಲಿ ಅದನ್ನು ಡೈರೆಕ್ಟರ್ನೋ ಪ್ರೊಡ್ಯೂಸರ್ನ ಅಲ್ಲಿ ಕರೆಸ್ಕೊಂಡು ಈ ಸಿನಿಮಾವನ್ನು ನೀವು ನನಗೆ ನಮಗೆ ಕಳಿಸ್ಕೊಡಿ ಅಂತೇಳಿ ಇಡೀ ಚಿತ್ರರಂಗವರೆಗೆ ಇವರಲ್ಲಿ ತೋರಿಸುವಂಥ ವ್ಯವಸ್ಥೆ ಮಾಡ್ಬೋದು. ಆಮೇಲೆ ಅವರಿಗೆ ಒಂದು ಅದರಲ್ಲಿ ಉತ್ತಮವಾಗಿ ಕೆಲಸ ಮಾಡಿದವರಿಗೆ ಒಂದು ಪುರಸ್ಕಾರ ಮಾಡುವಂಥ ಸಿಸ್ಟಮನ್ನು ಬೆಳೆಸ್ಕೋಬೋದು. ಇದು ಎಲ್ಲದಕ್ಕೂ ಅವಕಾಶ ಇದೆ. ಇದು ಯಾವುದನ್ನೂ ಮಾಡಲ್ಲ. ವರ್ಷದ ಚಲನಚಿತ್ರೋತ್ಸವ ಅಂದ ತಕ್ಷಣವೇ ಅಲ್ಲಿ ಚಲನಚಿತ್ರೋತ್ಸವ ಆಗತ್ತೆ, ಆಮೇಲೆ ಆಕ್ಟಿವ್ ಆಗಿಬಿಡ್ತಾರೆ.
ಅಂದರೆ ಎರಡು ತಿಂಗಳಿಂದ ಆಕ್ಟಿವ್ ಆಗಿಬಿಡ್ತಾರೆ.
ಬಟ್ ಅವರು ಕನ್ನಡ ಸಿನಿಮಾಕ್ಕೋಸ್ಕರ ಖಂಡಿತ ಆಗಲ್ಲ. ಆಮೇಲೆ ಚಲನಚಿತ್ರೋತ್ಸವ ಚಿತ್ರೋತ್ಸವ ಆಗುತ್ತೆ, ಇದು ಕನ್ನಡಕ್ಕೋಸ್ಕರ ಆಗ್ತದೆ ಅಂತ ತಿಳ್ಕೊಂಡು ಅದು ನಮ್ಮ ಭ್ರಮೆ. ಇವ್ರದ್ದು ಏನು ಗೊತ್ತಾ ಸರ್, ಇವರು ಔಟ್ ಆಫ್ ಕಂಟ್ರಿಯಿಂದ ಆ ದೇಶದಿಂದ ತರಿಸ್ದೆ, ಈ ದೇಶದಿಂದ ತರಿಸ್ದೆ, ಅದು ಮಾಡಿದೆ ಇದು ಮಾಡಿದೆ ಅನ್ನುವ ಹೆಗ್ಗಳಿಕೆಯನ್ನು ಗಿಟ್ಸ್ಕೊಳ್ಳೋಕ್ಕೆ ಲೈಫ್ ಲಾಂಗ್ ಇವರಿಗೆ ಅಲ್ಲಿಂದ ಫೀಡ್ಬ್ಯಾಕ್ ಬರೋಕ್ಕೋಸ್ಕರ ಈ ಥರದೋಸ್ಕರ ಆ ಚಲನಚಿತ್ರೋತ್ಸವ ಮಾಡ್ತಾರೆ. ಇವರು ಬರೀ ಕನ್ನಡ ಸಿನಿಮಾ, ನಮ್ಮ ಕನ್ನಡ ಸಿನಿಮಾವನ್ನು ಅಲ್ಲಿ ಬೆಳೆಸಬೇಕು, ಕನ್ನಡ ಸಿನಿಮಾಕ್ಕೆ ಒಂದು ಮಾನ್ಯತೆ ಸಿಗಬೇಕು, ಅದು ಇಲ್ಲವೇ ಇಲ್ಲ ಸರ್.
ಹ್ಞೂ ಹ್ಞೂ
ಆಮೇಲೆ ಇನ್ನೊಂದು ನೀವು ಯೋಚನೆ ಮಾಡಿ, ಎಲ್ಲೆಲ್ಲಿಂದಲೋ ಸಿನಿಮಾಗಳು ಬರ್ತವೆ, ಆಯ್ಕೆ ಮಾಡೋರು ಯಾರು ಸರ್?
ಹಾಂ ಹಾಂ ನಿರ್ದೇಶಕ ಆಯ್ಕೆ.
ಯಾರೂ ಇಲ್ವಲ್ಲ ಸರ್. ನಿರ್ದೇಶಕ ಇಲ್ಲ, ನಿರ್ಮಾಪಕ ಇಲ್ಲ, ಯಾರೂ ಇರಲ್ಲ. ಅವರೇ ಆಯ್ಕೆ ಮಾಡ್ಕೋತಾರೆ, ಒಂದು ಕಮಿಟಿ ಮಾಡ್ಕೋತಾರೆ, ಅವರೇ ಒಂದು ಕಮಿಟಿ ಮಾಡ್ಕೋತಾರೆ. ನೀವು ಕಮಿಟಿಯಲ್ಲಿ ಎಲ್ಲ ಸಂಘ ಸಂಸ್ಥೆಗಳು ಇಬ್ಬಿಬ್ಬರನ್ನು ತಗೋಬೇಕು ಅಂತ ಇದೆ, ಇವರು ತಗೊಳ್ತಾರಾ? ಜೂರಿಗಳನ್ನ ತಗೊಳ್ಳಲ್ಲ. ಇವ್ರಿಗೆ ಯಾರು ಬೇಕು ಅವ್ರನ್ನ ಜೂರಿಗಳು ಹಾಕೋತಾರೆ, ಅಲ್ಲೇ ಸೆಲೆಕ್ಟ್ ಮಾಡ್ಕೋತಾರೆ, ಬರ್ತಾರೆ. ನಾನು ಜೂರಿಗಳ ಮೇಲೆ ನಾನು ಯಾವುದನ್ನು ಅಪವಾದ ಹಾಕ್ತಾ ಇಲ್ಲ, ಬಟ್ ಅಲ್ಲಿನ ಸಿಸ್ಟಮ್ ಆಗಿದೆ. ಅವ್ರಿಗೆ ಹೇಳ್ತಾರೆ ಹಿಂಗೆ ಇದೆ, ಈ ಥರ ನಮ್ಮ ಸಿನಿಮಾಗಳಿದೆ, ನೀವು ನೋಡಿ ಅಂತ ಹೇಳ್ಬಿಟ್ಟು ಕಳಿಸ್ಕೊಡ್ತಾರೆ. ಆಮೇಲೆ ಈ ಸರಿ ನನಗೆ ಕೇಳಿ ಬಂದ ಮಾತು, ಮೂರು ವಿಭಾಗಕ್ಕೆ ದುಡ್ಡು ಕಟ್ಸ್ಕೋತಾರೆ ಸರ್.
ಹಾಂ ಹಾಂ ಯಾವ್ಯಾವ ವಿಭಾಗ?
ಒಂದು ಕನ್ನಡ, ಇನ್ನೊಂದು ಇಂಡಿಯನು, ಇನ್ನೊಂದು ಏಷ್ಯನ್, ಮೂರಕ್ಕೆ ದುಡ್ಡು ಕಟ್ಸ್ಕೋತಾರೆ. ಒಂದರಲ್ಲೇ ನೋಡಿಬಿಟ್ಟು ಫೈನಲ್ ಮಾಡ್ಕೋತಾರೆ. ಅದು ಹೆಂಗೆ ಸರ್?
ಹಾಂ ಹಾಂ ಹಾಂ
ಒಬ್ಬ ನಿರ್ಮಾಪಕ ಎಷ್ಟು ಕಷ್ಟದಲ್ಲಿದ್ದಾನೆ ಅನ್ನೋದನ್ನು ನಿರ್ದೇಶಕನಿಗಿಂತ ಜಾಸ್ತಿ ಯಾರಿಗೂ ಗೊತ್ತಾಗಲ್ಲ.
ಎಸ್
ಅಷ್ಟು ಕಷ್ಟದಲ್ಲಿರ್ತಾರೆ ಯಾರು ನಿರ್ಮಾಪಕರು, ತೊಂದರೆಯಲ್ಲಿರ್ತಾರೆ. ಅವರಿಗೆ ನೀವು ಅವಕಾಶ ಏನು ಕೊಡ್ತೀರಿ?
ಎಸ್
ಆಮೇಲೆ ಎಲ್ಲ ಸಿನಿಮಾಗಳು ಇಷ್ಟೇ ಇರಬೇಕು ಅಂತ ನೀವು ಬಾಕಿ ಅದರ್ ಲ್ಯಾಂಗ್ವೇಜ್ಗಳಿಗೆ ಮಾಡಿ, ಯಾಕಂದರೆ ಚಲನಚಿತ್ರೋತ್ಸವ ಅಂದ ತಕ್ಷಣ ಇದೇ ಭಾಷೆಯನ್ನು ಮಾತ್ರ ನೀವು ಮಾಡಬೇಕು ಅಂತಲ್ಲ, ಎಲ್ಲ ಮಾಡಿ. ಕನ್ನಡಕ್ಕೆ ಜಾಸ್ತಿ ಪ್ರಾಧಾನ್ಯತೆ ಕೊಡಿ, ಅವಕಾಶಗಳನ್ನು ಕೊಡಿ.
ಹೌದು, ಎಸ್.
ಆಮೇಲೆ ಅವನು ಹೊಸಬನೇ ಸಿನಿಮಾ ಮಾಡಲಿ, ಒಬ್ಬ ನಿರ್ದೇಶಕ ಒಬ್ಬ ನಿರ್ಮಾಪಕ ಸಿನಿಮಾ ಮಾಡಿಬಿಟ್ಟು ನಿಮ್ಗೆ ತಂದು ಕೊಟ್ಟರೆ ಆ ಸಿನಿಮಾವನ್ನು ಜಸ್ಟ್ ನೋಡಿಬಿಟ್ಟು ಆಯ್ಕೆ ಮಾಡೋಕ್ಕಾಗದಿದ್ದರೂ ಕೂಡ ಒಂದು ನೋಡುವಷ್ಟು ಆದರೂ ಸಹನೆ ಬೇಡವಾ ಸರ್?
ಶೋ ಶೋ ಮಾಡ್ಬೋದಲ್ಲ ಅಲ್ಲಿ.
ಶೋ ಮಾಡ್ಬೋದಲ್ಲ ಸರ್?
ಎಸ್ ಎಸ್
ಏನು ಸಿನಿಮಾಗಳು ಬಂದಿದೆ, ದುಡ್ಡು ಕಟ್ಟಿದ್ದಾರೆ, ಆ ಎಲ್ಲ ಸಿನಿಮಾವನ್ನು ಶೋ ಮಾಡುವಷ್ಟು ಸಹನೆ ಬೇಡವಾ ಸರ್? ನೀವು ಆಯ್ಕೆಗೆ ತಗೊಳ್ಳೋದಿದ್ದರೆ ನಿಮ್ಮ ಜೂರಿ ಒಪ್ಕೊಳ್ಳಿಲ್ಲ, ಓಕೆ, ಶೋ ಮಾಡಿ, ದುಡ್ಡು ಕಟ್ಟಿದ್ದಾರೆ.
ಹೌದು, ಎಸ್.
ನಾವೇನು ಬೇರೆ ಊರಲ್ಲಿ ಹೋಗಿ ಕೇಳ್ತಾ ಇಲ್ಲ. ನಮ್ಮ ಕರ್ನಾಟಕದಲ್ಲಿ, ಕರ್ನಾಟಕ ಚಲನಚಿತ್ರ ಅಕಾಡೆಮಿಯಲ್ಲಿ ನಮ್ಮ ಕನ್ನಡ ಚಿತ್ರಗಳಿಗೆ, ನಮ್ಮ ಕರ್ನಾಟಕದ ಸಿನಿಮಾಗಳಿಗೆ ಅವಕಾಶ ಸಿಗದಿದ್ದರೆ ನಾವು ಎಲ್ಲಿ ಹೋಗ್ಬೇಕು ಸರ್? ನಾನು ಎಲ್ಲವನ್ನ ಇಟ್ಟುಕೊಂಡು ನಾನು ಬರೀ ಒಂದು ಅಕಾಡೆಮಿಯಲ್ಲಿ ನಿರ್ದೇಶಕರಿಗೆ ಮಾತ್ರ ಸ್ಥಾನಮಾನ ಅಲ್ಲ, ಎಲ್ಲವೂ ನಮ್ಮ ಕನ್ನಡ ಸಿನಿಮಾಗಳಿಗೆ, ಕರ್ನಾಟಕದಲ್ಲಿ ಆಗುವಂಥ ಸಿನಿಮಾಗಳಿಗೆ ನೀವು ಅವಕಾಶವನ್ನು ಕೊಡಲೇಬೇಕು. ಮುಂದಿನ ದಿನಗಳಲ್ಲಿ ಬರೀ ಆಯ್ಕೆಗೆ ಮಾತ್ರ ಇರಬಾರದು, ಅಲ್ಲಿ ಶೋ ಮಾಡುವಂಥ ಸೌಜನ್ಯತೆಯನ್ನು ಕೂಡ ನೀವು ಮಾಡ್ಕೋಬೇಕಾಗತ್ತೆ. ಇದು ಎಲ್ಲವನ್ನೂ ಹೇಳೋಕ್ಕೋಸ್ಕರನೇ ಈಗ ಪ್ರತಿಭಟನೆ ಮಾಡ್ತೀವಿ. ಇವರು ಸರಿಯಾದ ರೀತಿಯ ನಿರ್ಧಾರವನ್ನು ತಗೊಳ್ಳದಿದ್ದರೆ ಹಂಡ್ರೆಡ್ ಪರ್ಸೆಂಟು ನಾವು ಈಗ ಈ ಇದನ್ನು ಮುಖ್ಯಮಂತ್ರಿಗಳು ಇನಾಗ್ರೇಷನ್ಗೆ ಬರ್ತಾರಲ್ಲ ಸರ್, ಅವರ ಎದುರಿಗೆ ನಾವು ಮೌನ ಪ್ರತಿಭಟನೆ ಅಂತೂ ಹಂಡ್ರೆಡ್ ಪರ್ಸೆಂಟ್ ಮಾಡ್ತೀವಿ. ಯಾಕೆ ಮಾಡ್ತೀವಿ ಅಂದರೆ ಮುಖ್ಯಮಂತ್ರಿಗೆ ಗೊತ್ತಿರಲ್ಲ ಇದೆಲ್ಲ. ಇವ್ರು ಕೇಳ್ತಾರೆ, ಏನೋ ಒಂದು ಒಪ್ಪಿಸ್ತಾರೆ, ಏನೋ ಒಂದು ಪ್ರಾಜೆಕ್ಟ್ ರಿಪೋರ್ಟ್ ಕೊಡ್ತಾರೆ, ಅವರ ಅವ್ರಿಗೇನು ಗೊತ್ತು, ಅಲ್ಲಿ ಪಾಸ್ ಆಗುತ್ತೆ ಬರುತ್ತೆ. ಇಲ್ಲಿನ ವಿಷಯ ನಾವು ಮುಖ್ಯಮಂತ್ರಿಗಳ ಗಮನಕ್ಕೆ ತರಲೇಬೇಕಾಗಿದೆ. ತ ಅದರಿಂದ ನಾವು ಪ್ರತಿಭಟನೆ ಮಾಡಲಿಕ್ಕೆ ನಮ್ಮ ಸಂಘ, ನಮ್ಮ ಸಂಘದ ಸದಸ್ಯರು, ಇನ್ನಿತರ ಚಿತ್ರರಂಗದ ಸದಸ್ಯರು ಕೂಡ ನಮ್ಮ ಜೊತೆ ಭಾಗಿಯಾಗ್ತಾರೆ ಹಂಡ್ರೆಡ್ ಪರ್ಸೆಂಟ್.
ಆಯ್ತು ಸರ್, ನಿಮ್ಮ ಹೋರಾಟಕ್ಕೆ ಒಳ್ಳೆಯದಾಗಲಿ. ಯಾಕಂದರೆ ಪುಟ್ಟಣ್ಣನವರು ಅವತ್ತು ಕಟ್ಟಿರ್ತಕ್ಕಂಥ ಸಂಸ್ಥೆ, ಆ ಸಂಸ್ಥೆ ಉಳಿಬೇಕು. ಯಾಕಂದರೆ ನಿರ್ದೇಶಕರ ಸಂಘ ನೋಡಿ, ಈ ನಿರ್ದೇಶಕರ ಸಂಘದಲ್ಲಿ ಅನೇಕ ದೊಡ್ಡ ದೊಡ್ಡ ನಿರ್ದೇಶಕರಿದ್ದಾರೆ ಈ ಸಂಘದಲ್ಲಿ. ಉಪೇಂದ್ರ ಅವರಾಗಿರ್ಬೋದು, ರಮೇಶ್ ಅರವಿಂದ್ ಅವರಾಗಿರ್ಬೋದು, ಸುದೀಪ್ ಅವರಾಗಿರ್ಬೋದು, ಹೀಗೆ ಅನೇಕ ದೊಡ್ಡ ದೊಡ್ಡ ನಿರ್ದೇಶಕರು ಇಲ್ಲಿದ್ದಾರೆ. ಎಸ್ ನಾರಾಯಣ ಅವರು, ನಾಗಾಭರಣ ಅವರು, ನಾಗತಿಹಳ್ಳಿ ಚಂದ್ರಶೇಖರ್ ಅವರು, ಸಾಯಿ ಪ್ರಕಾಶ್ ಅವರು, ಇಂಥ ದೊಡ್ಡ ದೊಡ್ಡ ನಿರ್ದೇಶಕರು ಇರ್ತಕ್ಕಂಥ ಈ ಸಂಘನೇ ಕಣಗಡಿಸ ಕಡೆಗಣಿಸಿದ್ರೆ ಹೇಗೆ ಸರ್? ತಪ್ಪಲ್ವಾ? ಆಗಲಿ ಸರ್, ನಾ ನಮ್ಮ ಸ್ಟುಡಿಯೋಗೆ ಬಂದು ಕರ್ನಾಟಕ ಚಲನಚಿತ್ರ ನಿರ್ದೇಶಕರ ಕೊರ ಆಗುಹೋಗುಗಳನ್ನ ನೀವು ಚರ್ಚೆ ಮಾಡಿ ನಮ್ಮ ವೀಕ್ಷಕರಿಗೆ ಒಳ್ಳೆ ಮಾಹಿತಿ ಕೊಟ್ಟರಿ. ಜೊತೆಗೆ ನಮ್ಮ ಸ್ಟುಡಿಯೋ ಕಡೆಯಿಂದ ನಿಮ್ಮ ನಿರ್ದೇಶಕರ ಸಂಘಕ್ಕೆ ಒಳ್ಳೆಯದಾಗಲಿ. ಧನ್ಯವಾದಗಳು ಸರ್.
ಧನ್ಯವಾದಗಳು ಸರ್, ನಮಸ್ತೆ.
ಒಬ್ಬ ನಿರ್ದೇಶಕ ನಿರ್ಮಾಪಕ ಇಲ್ದಲ್ಲೇ ಸಿನಿಮಾ ಆಗೋದಿಲ್ಲ. ಅದರಲ್ಲಿ ನಿರ್ದೇಶಕನ ಕೆಲಸ ತುಂಬ ಕಷ್ಟಕರವಾದ ಕೆಲಸ. ಯಾಕಂದರೆ ಅವನಿಗೆ ಹಣ ಬರುತ್ತೋ ಬರಲ್ವೋ, ಆರಂಭದಿಂದ ಹಿಡಿದು ಸಿನಿಮಾ ಥಿಯೇಟ್ರಿಗೆ ಬರೋವರೆಗೂ ಜೊತೆಲಿರ್ತಾನೆ ಒಬ್ಬ ನಿರ್ದೇಶಕ. ಖಂಡಿತ ಆ ನಿರ್ದೇಶಕನಿಗೆ ನ್ಯಾಯ ಸಿಗಬೇಕು. ದಯಮಾಡಿ ನಮ್ಮ ಸಾಧು ಕೋಕಿಲ ಅವರಲ್ಲಿ ಮನವಿ ಸರ್, ನೀವು ಚಲನಚಿತ್ರ ಅಕಾಡೆಮಿಯ ಅಧ್ಯಕ್ಷರಾಗಿದ್ದೀರಾ, ಇದರ ಬಗ್ಗೆ ಒಂದು ಮಾಹಿತಿ ತಗೊಂಡು ನಿರ್ದೇಶಕರ ಸಂಘಕ್ಕೆ ಅವಮಾನ ಆಗಬಾರ್ದು ಸರ್. ಯಾಕಂದರೆ ನೀವು ಒಬ್ಬ ನಿರ್ದೇಶಕರಾಗಿದ್ದವರು, ಅದರಿಂದ ಇದಕ್ಕೊಂದು ನ್ಯಾಯ ಕೊಡಿಸಿ ಅಂತ ನಮ್ಮ ಗಾಂಧಿನಗರ ಸುದ್ದಿಯ ವೀಕ್ಷಕರಿಂದ ತಮ್ಮಲ್ಲಿ ಕಳಕಳಿಯ ಪ್ರಾರ್ಥನೆ.